ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಹಣವನ್ನು ನಾವು ಹೇಗೆ ಉಳಿತಾಯ ಮಾಡಬಹುದು, ಇದು ನನ್ನ ಅನಿಸಿಕೆ, ನಾನು ಮಾಡಿರುವಂತಹ ರೀತಿ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಏನು ಅಂದರೆ, ಹಣನ ದಿನ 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 ನೀವು ಕಲೆಕ್ಟ್ ಮಾಡ್ತಾ ಹೋಗೋದು, ಅದು ಚಿನ್ನ ಬೆಳ್ಳಿ ತಗೊಳ್ತೀವಿ, ಅದು ಇದ್ದವರು ಮಾಡಬಹುದು. ಆದರೆ ಈ ಮಧ್ಯಮ ವರ್ಗ ಜೊತೆಗೆ ಅಗದಿ ಬಡವರಿಗೆ ತುಂಬ ತೊಂದರೆ ಅಲ್ವಾ, ಹಾಗೆಲ್ಲ ಮಾಡೋಕ್ಕಾಗಲ್ಲ. ಆದರೂ ನಾವು ಹಣವನ್ನು ಉಳಿತಾಯ ಮಾಡಬೇಕು. ಉಳಿತಾಯ ಮಾಡಿ ನಾವು ಅದನ್ನೆಲ್ಲ ಖರೀದಿ ಮಾಡೋಕ್ಕಿಂತ ಮುಂಚೆ ನಮಗೆ ಏನಕ್ಕಾದರೂ ಬೇಕಾಗುತ್ತೆ, ಎಲ್ಲೋ ಒಂದು ನೂರು ರೂಪಾಯಿ ಅರ್ಜೆಂಟ್ ಬೇಕಾಗುತ್ತೆ ನಮಗೆ. ಆಗ ನಾವು ಯಾರನ್ನೋ ಕೇಳೋ ಬದಲಿಗೆ, ಓ ನಮ್ಮ ಹುಂಡಿಯಲ್ಲಿದೆ ಅಲ್ವಾ, ಅದನ್ನ ತೆಗೆದು ಬಿಡೋಣ ಅಂತ ಅನಿಸುತ್ತೆ ಅಲ್ವಾ. ಈ ಬಡವರಿಗೆ ಚಿನ್ನ ಬೆಳ್ಳಿ ಖರೀದಿ ಮಾಡೋದು ಆಮೇಲೆ, ದಿನನಿತ್ಯದ ಖರ್ಚಿಗೋ ಅಥವಾ ಒಂದು ತಿಂಗಳ ನಂತರ ಆ ಡಬ್ಬದಲ್ಲಿ ತೆಗೆದಾಗ ಅದ್ರಾಗ ಇನ್ನೂರು ರೂಪಾಯಿನೋ ನೂರು ರೂಪಾಯಿನೋ ಇರುತ್ತೆ, ಅದು ಏನಕ್ಕೂ ಅರ್ಜೆಂಟ್ ಬೇಕಾಗುತ್ತೆ, ಆವಾಗ ತೆಗಿಯೋಕ್ಕಾಗುತ್ತೆ. ಅರ್ಜೆಂಟಿಗೆ ಬೇಕಾದರೆ ಮಾತ್ರ ತೆಗೀರಿ. ನೀವೊಂದು ಹುಂಡಿ ಮಾಡ್ಕೊಳ್ಳಿ, ಒಂದು ಒಳ್ಳೆಯ ದಿನ ತೊಗೊಂಡು ಬನ್ನಿ. ಅದು ಗುರುವಾರ ಇರ್ಬೋದು, ಶುಕ್ರವಾರ ಇರ್ಬೋದು, ಒಂದು ಒಳ್ಳೆಯ ದಿನ ಒಂದು ಹುಂಡಿಯನ್ನು ತೊಗೋಬೇಡಿ. ಅದು ನೀವು ಮಣ್ಣಿನ ತೊಗೊಬರ್ತೀರೋ ತಾಮ್ರದ ತರ್ತೀರೋ ಅದು ಯಾವುದೂ ಆಗಲ್ಲಪ್ಪ, ತಾಮ್ರದ್ದು ಆಗಲ್ಲ, ನಾವು ಬಡವರು ಅಷ್ಟು ಮುನ್ನೂರು ನಾಲ್ಕುನೂರು ರೂಪಾಯಿ ಕೊಟ್ಟು ಹೆಂಗೆ ತರೋದು ಅಂತ ಒಂದು ಪ್ಲಾಸ್ಟಿಕ್ ಡಬ್ಬಿ ತಂದಿಟ್ಕೊಳ್ಳಿ. ಪ್ಲಾಸ್ಟಿಕ್ ಡಬ್ಬಲ್ಲಿ ದುಡ್ಡು ಉಳಿಯೋದಿಲ್ಲ ಅಂತ ಅಂದ್ಕೋಬೇಡಿ. ಈಗೆಲ್ಲ ನಾವು ತಾಮ್ರ ಅದು ಇದು ತಂದಿಟ್ಕೋತಿದ್ವಿ, ಆವಾಗೆಲ್ಲ ಹಾಗಲ್ಲ, ಬರೀ ಪ್ಲಾಸ್ಟಿಕ್ ಡಬ್ಬನೇ ಪ್ಲಾಸ್ಟಿಕ್ ಡಬ್ಬನೇ ನಾವು ಮನೇಲಿ ತಂದಿಟ್ಕೋತಿದ್ವಿ, ಅದರಲ್ಲಿ ಹಣವನ್ನು ಶೇಖರಣೆ ಮಾಡ್ತಿದ್ವಿ ಅಲ್ವಾ. ಹಾಗಾದರೆ ನಾವು ಬಡವರಮ್ಮ, ದಿನ ನಮ್ಮ ಹತ್ರ ದುಡ್ಡೆಲ್ಲ ಹಾಕೋಕ್ಕಾಗುತ್ತೆ ಅಂತ ಕೇಳ್ಬೋದು ನೀವು. ಬೇಡ, ದಿನ ದುಡ್ಡು ಹಾಕೋದು ಬೇಡ. ನೀವು ಯಾವ ದಿವಸ ನೀವು ಡಬ್ಬಿ ತಂದಿದ್ರೋ ಆ ದಿವಸ ನಿಮ್ಮ ಕೈಯಲ್ಲಿ ಎಷ್ಟಿದೆ ಅಷ್ಟು ಡಬ್ಬಿಯನ್ನು ಹಾಕಿ ಹಾಕಿ ಇಡಿ. ಹಾಗಾದರೆ ಹೇಗೆ ಹಾಕೋಕ್ಕೆ ಸಾಧ್ಯ? ಇದು ನನ್ನ ರೀತಿ, ನಾನು ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೇನೆ. ಹಾಗಾದರೆ ಹಣ ನಮ್ಮ ಕೈಯಲ್ಲಿ ಉಳಿಯುತ್ತೆ, ನಾವು ಸ್ವಲ್ಪ ಆದರೂ ಹಣನ ಜೋಡಣೆ ಮಾಡ್ತೀವಿ. ಏನು ಮಾಡ್ತೀವಿ ನಾವು? ಎಲ್ಲ ದಿನ ಅಂಗಡಿಗಂತೂ ಹೋಗಲ್ಲ, ಎಲ್ಲ ದಿನ ಮಾರ್ಕೆಟಿಗೆ ಹೋಗಲ್ಲ, ಎಲ್ಲ ದಿನ ಅದು ಇದು ತರಕ್ಕೆ ಹೋಗಲ್ಲ ಅಲ್ವಾ. ಯಾವಾಗ ಹೋಗ್ತೀವಿ ಆವಾಗ ನಮ್ಮ ಕೈಯಲ್ಲಿ ಚೇಂಜ್ ಉಳಿಯುತ್ತೆ. ಎಷ್ಟು ಉಳಿತು ಲಾಸ್ಟ್ ಎರಡು ರೂಪಾಯಿ ಇದ್ರೂ ಉಳಿಬೋದು, ಇಲ್ಲ ಒಂದು ಇಪ್ಪತ್ತು ರೂಪಾಯಿ ಉಳಿದಿತ್ತು, ನಾವು ಅಲ್ಲೇ ಫಿಕ್ಸ್ ಆಗಬೇಕು. ಓ ಇದು ಇಷ್ಟು ಇಪ್ಪತ್ತು ರೂಪಾಯಿ ಉಳಿದಿದೆ, ಈ ಇಪ್ಪತ್ತು ರೂಪಾಯಲ್ಲಿ ಹತ್ತು ರೂಪಾಯಿಯನ್ನು ನಾನು ಡಬ್ಬಿಗೆ ಹಾಕಬೇಕು. ಹತ್ತು ರೂಪಾಯಿ ನೀವು ಇಟ್ಕೊಳ್ಳಿ, ಬೇಕಾಗ್ಬೋದು, ಅಷ್ಟು ಕೈ ಖಾಲಿ ಮಾಡ್ಕೊಳ್ಳೋಂಗಿಲ್ಲ. ಯಾಕಂದರೆ ಆ ಡಬ್ಬಿಗೆ ಒಂದು ಸಲ ಹಾಕಿದ ಮೇಲೆ ಪಟ್ಟ ತೆಗಿಯೋಕ್ಕೆ ಬರಲ್ಲ. ಅದು ಒಂದು ಇಪ್ಪತ್ತು ರೂಪಾಯಿ ಉಳಿದಿದೆ, ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿನ ನಾನು ಹಾಕಿಬಿಡಬೇಕು ಅಂತ ಬಂದವ್ರು ಹಾಕಿ ಬಿಡಿ, ಅದನ್ನು ಹಿಂದೆ ಮುಂದೆ ನೋಡಬೇಡಿ. ಇಲ್ಲ ಮನೆಯವರೇನೋ ಮಾರ್ಕೆಟಿಗೂ ಅದಕ್ಕೂ ಇದಕ್ಕೂ ಹೋಗಿದ್ದಾರೆ, ಚೇಂಜ್ ಉಳಿದಿದೆ, ಆ ಚೇಂಜ್ ತೊಟ್ಬಿಟ್ರೆ ಅದರಲ್ಲಿ ಒಂದು ಐವತ್ತು ರೂಪಾಯಿ ಇದ್ದರೆ ಒಂದು ಇಪ್ಪತ್ತು ರೂಪಾಯಿ ಹಾಕಿ ಮೂವತ್ತು ರೂಪಾಯಿ ನೀವು ಇಟ್ಕೊಳ್ಳಿ.
ಈ ರೀತಿ ಮಾಡಿ ಹಣನ ಸೇರಿಸ್ತಾ ಬನ್ನಿ. ಇರುತ್ತೆ ವಾರದಲ್ಲಿ ಒಂದು ಸಲ ಆದರೂ ನಮ್ಮ ಕೈಯಲ್ಲಿ ಒಂದು ಐದು ರೂಪಾಯಿ ಇರುತ್ತೆ, ಐದು ರೂಪಾಯಿ ಹಾಕಿ, ಅಯ್ಯೋ ಐದು ರೂಪಾಯಿ ಅಷ್ಟೇನಾ, ಎಷ್ಟು ಒಟ್ಟಾಗುತ್ತೆ ಇದು, ಆ ಯೋಚನೆ ಮಾಡಬೇಡಿ. ಆದರೆ ಮನೆಯಲ್ಲಿ ಹಣ ಇದೆ, ಹಣ ಇಲ್ಲ ಅಂತ ಹೇಳುವಾಗಿಲ್ಲ ನಾವು, ಹಣ ಇದೆ. ಹಾಗೆ ನೀವು ಹಾಕ್ತಾ ಹಾಕ್ತಾ ಬನ್ನಿ, ನಿಮಗೆ ಏನಾಗುತ್ತೆ, ಮೈಂಡ್ ಫಿಕ್ಸ್ ಆಗಿಬಿಡುತ್ತೆ ಆವಾಗ. ಓ, ಇದರಲ್ಲಿ ಏನೋ ಉಳೀತದೆ ಇವತ್ತೇ, ಇವತ್ತು ನಾನು ಹೋಗಿ ಅದನ್ನು ಬಾಕ್ಸಿಗೆ ಹಾಕಬೇಕು ಅಂತ. ಅದು ನೀವು ಮಾಡಿ ನೋಡಿ ಬೇಕಿದ್ರೆ ಇದು ಖಂಡಿತವಾಗಿ ಹೌದು. ಅಥವಾ ಲಕ್ಷ್ಮೀ ನಮ್ಮ ಮನೇಲಿ ಇಲ್ಲ, ನಮ್ಮ ದುಡ್ಡಿಲ್ಲ ಅಂತ ಆ ಹಣವನ್ನು ನೀವು ಕಲೆಕ್ಟ್ ಮಾಡುವಾಗ ಇಲ್ಲ ಅನ್ನೋದನ್ನು ಉಪಯೋಗಿಸ್ಬೇಡಿ. ಖಾಲಿಯಾಗಿದೆ, ದುಡ್ಡಿದೆಯಾ, ಇಲ್ಲಪ್ಪ ಖಾಲಿಯಾಗಿಬಿಟ್ಟಿದೆ, ದುಡ್ಡಿಲ್ಲ ಅಂದ್ಬಿಡಿ. ಯಾಕಂದರೆ ನಮ್ಮ ಹುಂಡಿಯಲ್ಲಿ ಈಗಾಗಲೇ ದುಡ್ಡಿದೆ ಅಲ್ವಾ, ಹಾಗಾಗಿ ದುಡ್ಡಿಲ್ವಾ, ಇಲ್ಲ ಖಾಲಿಯಾಗಿದೆ, ಯಾರಾದರೂ ಕೇಳಿದ ತಕ್ಷಣ ಹುಂಡಿ ಹೊಡ್ಕೊಡೋಕೆ ಬರುತ್ತಾ ನಮಗೆ? ಇಲ್ಲ. ಅವ್ರ ಹತ್ರ ಇಲ್ಲ ಅಂತ ಹೇಳೋ ಬದಲಿಗೆ ಖಾಲಿಯಾಗಿತ್ತು, ಇಲ್ಲ ನಮ್ಮ ಹತ್ರ ದುಡ್ಡು ಆಯಿತು, ಅದನ್ನು ನೀವು ಶೇಖರಣೆ ಮಾಡ್ತಾ ಬನ್ನಿ. ಮಾಡ್ತಾ ಬಂದಾಗ ತೆಗೆಯುವಂಥ ಸಂದರ್ಭ ಬಂದರೆ ತೆಗೀರಿ, ಬೇಕು ಈಗ ಅರ್ಜೆಂಟ್ ಬೇಕು, ಯಾರ ಹತ್ರ ಹೋಗಿ ಕೇಳೋಕ್ಕಾಗಲ್ಲ. ಆವಾಗ ಏನು ಮಾಡಿದರೆ ಆ ಡಬ್ಬನ ತೆಗೀರಿ. ಡಬ್ಬನ್ನು ತೆಗೆದು, ಅಥವಾ ಮನೆಯಲ್ಲಿ ಯಾರಿಗೂ ಹುಷಾರಿಲ್ದದಾಗುತ್ತೆ, ಅಥವಾ ಇನ್ನೇನೋ ಅರ್ಜೆಂಟ್ ಬೇಕಾಗುತ್ತೆ, ಅಥವಾ ಯಾರೋ ನೆಂಟರು ಬಂದಿರ್ತಾರೆ ಬೇಕಾಗುತ್ತೆ, ಅದರಲ್ಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಇರ್ಬೋದೇನೋ, ನಾನು ಇಷ್ಟು ಹಣ ಒಟ್ಟು ಮಾಡಿದ್ದೀನಿ, ತೆಗೀರಿ ಅದನ್ನು. ತೆಗೆದು ಬೇಕಾದರೆ ಬೇರೆ ಡಬ್ಬವನ್ನು ಮತ್ತೆ ತಂದಿಟ್ಕೊಳ್ಳಿ. ಹೀಗೆ ನೀವು ಹಣವನ್ನು ಶೇಖರಣೆ ಮಾಡ್ತಾ ಹೋದಾಗ ಏನಾಗುತ್ತೆ, ಅದರಲ್ಲಿ ಹಣ ಉಳಿಯುತ್ತೆ. ಮತ್ತೊಂಥರ ಗಟ್ಟಿ ಮನಸ್ಸಾಗುತ್ತೆ ಎಷ್ಟೋ ಸಲ ನಮಗೆ. ಆ ಹಣ ಕೂಡಿಸಿ ಕೂಡಿಸಿ, ಏ ತೆಗಿಯೋದು ಬೇಡ ಬಿಡಪ್ಪ, ಇದು ಯಾಕೆ ಇಷ್ಟು ಬೇಗ ತೆಗಿಬೇಕು, ನೋಡೋಣ ಇವತ್ತು ನೂರು ರೂಪಾಯಿ ಬೇಕಲ್ಲ, ಏನಾದರೂ ಆಗುತ್ತಾ ನೋಡೋಣ ಅಂತ. ಖಂಡಿತವಾಗಿಯೂ ಇದನ್ನು ಮಾಡ್ತಾ ಹೋದಾಗ ಹಣ ನಿಮ್ಮ ಕೈಯಲ್ಲಿ ಇರುತ್ತೆ, ನಿಮ್ಮ ಬಾಕ್ಸ್ ತುಂಬುತ್ತೆ. ಇದು ನನ್ನ ಅನುಭವ. ನಾನು ಹಾಗೆ, ನಾನು ಇವತ್ತೇ ತಂದು ಹಾಕ್ತೀನಿ, ಇಷ್ಟು ಹಾಕ್ತೀನಿ, ಅಷ್ಟು ಹಾಕ್ತೀನಿ, ನನಗೆ ಅದೊಂದು ಯಾವಾಗಿಂದೂ ಅದೊಂದು ಇದು ಒಂದು ಹುಂಡಿ ತೆಗೆದಿಟ್ಕೊಳ್ಳೋದು, ಇಲ್ಲ ಆವಾಗೆಲ್ಲ ಒಂದು ಬುಕ್ ಒಳಗೆ ತೆಗೆದಿಡೋದು, ಒಂದು ಐದು ರೂಪಾಯಿ, ಆವಾಗ ಐದು ರೂಪಾಯಿ ಹಿಂಗೆಲ್ಲ ಬರ್ತಿತ್ತಲ್ವ, ಆ ಐದು ರೂಪಾಯಿ ತೆಗೆದು ಬುಕ್ ಒಳಗೆ ಇಡೋದು, ಇದೆಲ್ಲ ಅಭ್ಯಾಸ ಇತ್ತು. ಈಗ ಹಾಗಲ್ಲ, ಒಂದು ಪ್ಲ್ಯಾಸ್ಟಿಕ್ ಡಬ್ಬಿ ತಂದಿಟ್ಕೊಳ್ಳೋದು, ತಂದಿಟ್ಕೊಂಡು ಯಾವಾಗ ಕೈಯಲ್ಲಿ ಉಳಿಯುತ್ತೆ ಆವಾಗ ತಂದು ಹಾಕ್ಬಿಡೋದು. ನಾನು ಹೇಳಿದ್ನಲ್ಲ ನಿಮಗೆ, ನೀವು ಇದನ್ನು ಮಾಡ್ತಾ ಹೋದಾಗ ತಲೆಯಲ್ಲಿ ನೀವು ಫಿಕ್ಸ್ ಆಗಿಬಿಡ್ತೀರಿ. ಬಸ್ಸಿಗೆ ಹೋಗ್ತೀರಿ, ಬಸ್ಸಿಗೆ ಹೋದಾಗ ಈಗ ಫ್ರೀ ಚಾರ್ಜ್ ಬಿಡಿ, ಬಸ್ಸಿಗೆ ಹೋಗ್ತೀರಿ, ಚೇಂಜ್ ಉಳಿಯುತ್ತೆ, ಆ ಚೇಂಜ್ ತಂದು ಓ ನಾ ಹಾಕ್ಬಿಡ್ಬೇಕು ಈ ಡಬ್ಬಿಗೆ ಅಂತ. ಮನೆಯವ್ರ ಕೈಯಲ್ಲಿರುತ್ತೆ ಆ ಡಬ್ಬಿ ಹಾಕಿ, ಮನೆಯವ್ರಿಗೆ ಗೊತ್ತಿರುತ್ತೆ ಅದೊಂದು ಡಬ್ಬಿ ಇರುತ್ತೆ ಅಂತ. ಆಗ ಅವರೆಲ್ಲಾದರೂ ಚೇಂಜ್ ಉಳಿದ್ರೆ ಅದಕ್ಕೆ ಹಾಕ್ತಾರೆ. ಹಾಗೆ ಮಾಡಿ ಹಣನ ನಮ್ಮಂಥ ಬಡವರು ಮಧ್ಯಮ ವರ್ಗದವರು ಒಟ್ಟು ಮಾಡೋಕ್ಕೆ ಸಾಧ್ಯ. ನೂರು ಇನ್ನೂರು ರೂಪಾಯಿ ಅಂತೂ ಹಾಕೋಕ್ಕಾಗಲ್ಲ. ಎಷ್ಟೋ ಪ್ರೋಗ್ರಾಮಲ್ಲಿ ನೋಡಿದ್ದೀನಿ ನಾನು, ಅವರು ಒಂದು ವರಮಹಾಲಕ್ಷ್ಮಿ ಪೂಜೆಗೆ ಹಣ ಕಲೆಕ್ಟ್ ಮಾಡಿದ್ದು ಶುರು ಮಾಡಿದ್ರೆ ಇನ್ನೊಂದು ವರಮಹಾಲಕ್ಷ್ಮಿ ಪೂಜೆಗೆ ಎಷ್ಟೋ ದುಡ್ಡು ಒಟ್ಟಾಗುತ್ತೆ. ಆದರೆ ನಮ್ಮ ಹತ್ರ ಆಗೋದಿಲ್ಲ ಅದಷ್ಟೆಲ್ಲ. ಅಂದರೆ ಎಲ್ರಿಗೂ ಆಗುತ್ತೆ ಅಂತಲ್ಲ, ಆಗೋರು ಮಾಡಲಿ, ಅದೇನು ಮಾಡೋಕ್ಕಾಗಲ್ಲ, ಆಗೋರು ಮಾಡ್ತಾರೆ.
ನಾವು ಯಾಕೆ ಮಾಡಬಾರ್ದು ಅನ್ನೋಂಗಿಲ್ಲ, ನಾವು ಈ ರೀತಿ ಮಾಡ್ಕೊಂಡು ಬಿಡೋಣ. ಅದಕ್ಕೆ ಇವತ್ತೇ ಹೋಗಿ ನೀವು ಒಂದೊಂದು ಸಣ್ಣ ಸಣ್ಣ ಬಾಕ್ಸ್ ಒಂದು ಸಿಗುತ್ತೆ, ಒಂದು ಹತ್ತು ಹದಿನೈದು ರೂಪಾಯಿಗೆ ಸಿಗುತ್ತೆ. ಅದನ್ನು ಖಂಡಿತವಾಗಿ ತೊಗೊಂಡು ಬನ್ನಿ. ತೊಗೊಂಡು ಬಂದು ನೀವು ಹಣನ ಶೇಖರಣೆ ಮಾಡ್ತಾ ಬನ್ನಿ ನೋಡಿ. ಆಗ ನಿಮಗೂ ಒಂಥರ ಗೆಲುವು, ನನ್ನ ಮನೇಲಿ ಹಣ ಇದೆ ಅನ್ನೋ ಒಂಥರ ಧೈರ್ಯ ಇರುತ್ತೆ. ಆಗ ಖಂಡಿತವಾಗಿ ಕೆಲಸ ಮಾಡಿ. ನಮಗೆ ಅರ್ಜೆಂಟ್ ಬೇಕಾದಾಗ ಯಾರ ಹತ್ರ ಹೋಗಿ ಕೇಳುವಂಥ ಸಂದರ್ಭಗಳಿರೋದಿಲ್ಲ. ಹಾಗಂತೇಳಿ ಇಷ್ಟು ಖರ್ಚು ಮಾಡಿ ದೊಡ್ಡ ದೊಡ್ಡ ಮೊತ್ತ ಬೇಕಾದರೆ ದೊಡ್ಡ ಮೊತ್ತ ಬೇಕಾದರೆ ಆಗೋದಿಲ್ಲ. ಅದರಲ್ಲಿ ನಾವು ಹಾಕಿದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಎಷ್ಟು ಹಾಕ್ತೀವಿ. ದೊಡ್ಡ ಮೊತ್ತ ನೂರು ನೂರು ರೂಪಾಯಿ ಹಾಕ್ತೀವಾ, ಅದು ದೊಡ್ಡ ಮೊತ್ತ ಆಗುತ್ತೆ. ನಾವು ಹಾಕೋದೇ ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅಂತಾದರೆ ದೊಡ್ಡ ಮೊತ್ತ ಆಗಲ್ಲ. ಆದರೆ ನಿಮ್ಗೆ ದೊಡ್ಡ ಮೊತ್ತ ಬೇಕಾದಾಗ ನಿಮಗೀಗ ಒಂದು ಆರುನೂರು ಏಳ್ನೂರು ರೂಪಾಯಿ ಬೇಕು, ಆಗೇನಾಗುತ್ತೆ, ಅದರಲ್ಲೊಂದು ಮುನ್ನೂರು ರೂಪಾಯಿ ಸಿಕ್ಕಿದಾಗ ಇನ್ನೊಂದು ಮುನ್ನೂರು ರೂಪಾಯಿ ಹೆಂಗಾರು ಮಾಡಿ ಯಾರಾದರೂ ಕೇಳಾದರೂ ತೊಗೊಳ್ಳೋಣ, ಅರ್ಜೆಂಟಿಗೆ ಬೇಕು ಅಂತ ಅನಿಸುತ್ತೆ ಅಲ್ವಾ. ಹಾಗಾಗಿ ಒಂದು ಒಳ್ಳೆಯ ದಿನ ಇವತ್ತು ಗುರುವಾರನೂ ಇದೆ. ಸಾಧ್ಯ ಆದರೆ ಮಾರ್ಕೆಟಲ್ಲ ಹತ್ತಿರ ಇದ್ದವರು ಸಾಧ್ಯ ಆದರೆ ಆ ಡಬ್ಬನ್ನು ತಂದಿಟ್ಕೊಳ್ಳಿ. ಡಬ್ಬನ್ನು ತಂದು ಇವತ್ತೇ ರಾಯರ ಹೆಸರೇಳಿ, ರಾಯರೇ ಇದ್ದಾಗೆಲ್ಲ ಹಾಕ್ತೀನಿ, ಇದು ವೃದ್ಧಿ ಮಾಡಿಕೊಡಿ, ಆ ತಾಯಿ ಮಹಾಲಕ್ಷ್ಮಿ ಇದ್ರಲ್ಲಿ ನೆಲೆಸಲಿ ಅಂತ ಹೇಳಿ ಆ ಡಬ್ಬದೊಳಗೆ ಹಣ ಹಾಕ್ತಾ ಬನ್ನಿ ನೋಡಿ, ನಿಮಗೇ ಗೊತ್ತಾಗುತ್ತೆ ಅದರದ್ದು ಎಷ್ಟು ಉಪಯೋಗ ಆಗುತ್ತೆ ನಮಗೆ ಅನ್ನೋದನ್ನು. ಖಂಡಿತವಾಗಿಯೂ ನಾನು ಮಾಡಿದಂಥ ಈ ಒಂದು ಸಣ್ಣ ಇದನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಖಂಡಿತವಾಗಿಯೂ ಮಾಡಿ. ಯಾರ್ಯಾರ ಮನೇಲಿ ಮಾಡಿದ್ರಿ ಇಲ್ಲ ಇವತ್ತು ಮಾಡ್ತಾ ಇದ್ದೀವಿ ಅನ್ನೋದನ್ನು ನನಗೆ ವಾಟ್ಸಪ್ಪಲ್ಲಿ ಹಾಕಿ. ಇಷ್ಟು ಹೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.